ಹಾಯ್, ಹಲೋ, ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹಿಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಒಂದು ಪವರ್ಫುಲ್ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ. ಈ ದೇವಸ್ಥಾನದ ಬಗ್ಗೆ ಎಲ್ಲ ಕೇಳಿರ್ತೀರಾ, ಯಾರ್ಯಾರು ನೋಡಿಲ್ಲ ಇವತ್ತು ನೋಡಿ ಅಂತ ಹೇಳ್ತಾ ದೇವರಿಗೆ ಕೈ ಮುಗಿದು ನಿಮ್ಮ ಆಸೆಗಳನ್ನ ಕೇಳ್ಕೊಳ್ಳಿ. ನಿಮ್ಮ ಆಸೆಗಳು ಒಳ್ಳೆಯವಾಗಿದ್ದರೆ ಆ ದೇವರು ಈಡೇರಿಸ್ತಾರೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಹೋಗ್ತಾ ಇರೋದು ಚಿತ್ರದುರ್ಗದ ಹೊರವಲಯದ ಕುಂಚಿಗನಾಳು ಕಣಿವೆ ಮಾರಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ನವದುರ್ಗೆಯರಲ್ಲಿ ಒಬ್ಬಳಾದ ಶಕ್ತಿ ದೇವತೆಯ ಐತಿಹಾಸಿಕ ತಾಣವಾಗಿದೆ. ಸುಮಾರು 400 ವರ್ಷ ಹಳೆಯ ದೇವಸ್ಥಾನ ಎಂದು ಹೇಳಲಾಗ್ತಿದೆ ಶ್ರೀ ಕಣಿವೆ ಮಾರಮ್ಮ ದೇವಿ ಕ್ಷೇತ್ರ. ಈ ದೇವಸ್ಥಾನಕ್ಕೆ ಯಾರೆಲ್ಲ ಹೋಗಿದ್ದೀರಾ ಒಂದು ಕಮೆಂಟ್ ಮಾಡಿ, ಈ ದೇವ್ರ ಬಗ್ಗೆ ಗೊತ್ತಿದ್ರು ಒಂದು ಕಮೆಂಟ್ ಮಾಡಿ ಅಂತ ಕೇಳ್ತಾ ಇವತ್ತು ದೇವಸ್ಥಾನದ ಒಳಗೆ ಹೋಗೋಣ ಬನ್ನಿ. ಇನ್ನು ಈ ದೇವಸ್ಥಾನವು ವೇದವತಿ ನದಿಯ ದಡದಲ್ಲಿದ್ದು, ಇದಕ್ಕೆ ಹತ್ತಿರದಲ್ಲೇ ಮೈಸೂರು ಮಹಾರಾಜರು ನಿರ್ಮಿಸಿದ ಐತಿಹಾಸಿಕ ವಾಣಿವಿಲಾಸ ಸಾಗರ ಅಣೆಕಟ್ಟು ಮಾರಿ ಕಣಿವೆ ಇದೆ. ಇಲ್ಲಿ ದೇವಿಯನ್ನು ಪ್ರಕೃತಿಯ ಶಕ್ತಿಯಾಗಿ ಪೂಜಿಸಲಾಗುತ್ತದೆ. ಚಿತ್ರದುರ್ಗದ ಪಾಳೆಗಾರರು ಈ ದೇವಿಯನ್ನು ತಮ್ಮ ಕೋಟೆಯ ಪೂರ್ವ ದಿಕ್ಕಿನ ರಕ್ಷಣೆಗಾಗಿ ನಂಬಿದ್ದರು. ಅವರು ದೇವಿಯ ರಕ್ಷಣೆಗಾಗಿ ಒಂದು ದೇವಾಲಯವನ್ನು ನಿರ್ಮಿಸಿ ಕುಂಚಿಗನಾಳು ಗ್ರಾಮದ ಒಂದು ಕುಟುಂಬಕ್ಕೆ ಪೂಜಾ ಕೈಂಕರ್ಯಗಳನ್ನು ನಡೆಸಲು ಜವಾಬ್ದಾರಿಯನ್ನು ನೀಡಿದ್ದರು. ಇನ್ನು ಯುಗಾದಿ ಹಬ್ಬದ ನಂತರ ಬರುವ ಮಂಗಳವಾರ ಅಥವಾ ಶುಕ್ರವಾರಗಳಂದು ಇಲ್ಲಿ ಅದ್ದೂರಿ ಜಾತ್ರೆಯನ್ನು ನಡೆಸಲಾಗುತ್ತದೆ. ಯಾರೆಲ್ಲ ಜಾತ್ರೆಗೆ ಹೋಗಿದ್ದೀರಾ, ಜಾತ್ರೆ ನೋಡಿದ್ದೀರಾ ಕಮೆಂಟ್ ಮಾಡಿ. ಈ ದೇವಸ್ಥಾನ ನೋಡಿದ್ರೂ ಕಮೆಂಟ್ ಮಾಡಿ ಆಯಿತಾ. ಹಾಗೆ ಚಿತ್ರದುರ್ಗದ ಸುತ್ತಮುತ್ತ ಇರುವ ನವದುರ್ಗೆಯರಲ್ಲಿ ಕಣಿವೆ ಮಾರಮ್ಮ ದೇವಿಯು ಒಬ್ಬಳು ಎಂದು ಭಕ್ತರು ಆರಾಧಿಸುತ್ತಾರೆ. ಅಂದರೆ ಸುತ್ತಮುತ್ತ ತುಂಬ ದೇವಸ್ಥಾನ ಇದ್ದಾವೆ, ಹೆಣ್ಣು ದೇವರ ದೇವಸ್ಥಾನ. ಅದರಲ್ಲಿ ಈ ಕಣಿವೆ ಮಾರಮ್ಮ ಕೂಡ ಒಂದು. ಇದು ಚಾಮುಂಡೇಶ್ವರಿಯ ಅವತಾರ ಅಂತ ಹೇಳ್ತಾರೆ. ನಾನು ಕೂಡ ಚಾಮುಂಡೇಶ್ವರಿಗೆ ತೊಟ್ಲು ತೂಗಿದೆ, ನನಗೂ ಖುಷಿ ಆಯಿತು. ಅಮ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ತಾ ಮುಂದೆ ವಿಡಿಯೋ ನೋಡೋಣ. ಇಲ್ಲಿನ ಮಹತ್ವ ಏನು ಅಂದರೆ, ಈ ದೇವಸ್ಥಾನದ ಮಹತ್ವ, ಇಲ್ಲಿ ಏನಾದರೂ ನಮಗೆ ಕೇಳ್ಕೊಂಡಿದ್ರೆ ಅದು ಆಗಬೇಕು ಅಂದರೆ ಇಲ್ಲಿ ಕೂತ್ಕೊಂಡು ನಾವು ದೇವರ ಮುಂದೆ ಕೂತ್ಕೊಂಡು ನಮ್ಮ ಹರಕೆನ ಕೇಳಿಕೊಂಡು ನಮಗೆ ಇದು ಆಗಬೇಕು ತಾಯಿ ಆಗುತ್ತಾ ಅಂತ ಕೇಳಿ ನಾ ಕೇಳಿದ್ರೆ, ಹೂ ಪ್ರಸಾದ ಕೇಳಿದ್ರೆ ದೇವರು ಎಡಗಡೆ ಬಡಗಡೆ ಹೂವು ಕೊಟ್ಬಿಟ್ಟು ಅನುಗ್ರಹಿಸ್ತಾರೆ ಅಂತ ನಂಬ್ತಾರೆ. ನಾನು ಕೂಡ ಏನೋ ಕೇಳಿಕೊಂಡೆ, ಬಲಗಡೆನೇ ಹೂವು ಬಿತ್ತು, ಖುಷಿ ಆಯಿತು. ಓ ಅಮ್ಮ ನನಗೂ ಏನೋ ನನ್ನ ಹರಕೆನೂ ನನ್ನ ಆಸೆನೂ ಈಡೇರಿಸ್ತಾರಲ್ಲ ಅಂತ ಖುಷಿ ಆಯಿತು. ಪೂಜಾರಪ್ಪ ಅವರೇನೋ ಮಾತಾಡ್ತವ್ರೆ, ಕೇಳಿಸ್ಕೊಳ್ಳಿ ಆಯಿತಾ.
ಮನಸ್ಸಾಗೆ ಕುಡ್ಕೊಂಡು ಹೋದ್ರೆ ನಂದೇನೋ ಕೆಲಸ ಆಗ್ಬೇಕಾ, ಅದು ಇದೆಲ್ಲ ಅಪ್ಪಣೆ ಪ್ರಸಾದ ಆಗುತ್ತೆ.
ಹಾಂ ಹಾಂ, ಹೂವು ಬೀಳ್ತಾವಲ್ಲ.
ಹಾಂ, ಪ್ರಸಾದ ಬಲ ಎಡ ಅಂತ ಕೇಳ್ಕೊಂಡು ಹೋಗ್ತಾರೆ.
ಹಾಂ ಹಾಂ,
ಅದರ ಹೂವು ಕೊಟ್ಟಂತೆ ಕೆಲಸ ಆಗುತ್ತೆ.
ದೇವ್ರ ಮುಖ ನೋಡೋಕ್ಕಾಗಲ್ಲ ನಾವು.
ಬೆನ್ನಿಗೆ ಅಲಂಕಾರ ಮಧ್ಯೆ ಈ ಥರ ಈ ಕಡೆ ಈ ಕಡೆ ಇರೋದು ಎರಡು ಏನು ಹಂಗೆ ಬೆನ್ನಿಗೆ ಅಲಂಕಾರ ಪೂಜೆ ಮಾಡೋದು ಬೇಡ ಅಂತ ಹೇಳಿ ಇವೆರಡು ಇದನ್ನ ಇಕ್ಕೊಂಡು ಈ ಕಡೆ ಲಕ್ಷ್ಮೀ ಪಾರ್ವತಿ ಅಂತೇಳಿ ಹಿಂಗೆ ಪೂಜೆ ಮಾಡ್ತಾರೆ.
ಕೇಳಿಸ್ಕೊಂಡ್ರಲ್ಲ, ದೇವರು ಆ ಕಡೆ ಇದೆಯಂತೆ, ದೇವರ ಮುಖ ಆ ಕಡೆ ತಿರುಗಿದೆ ಅಂತೆ. ಈ ಕಡೆ ಬೆನ್ನಿಗೆ ಅಲಂಕಾರ ಮಾಡಿ ನಾವು ಬೆನ್ನಿಗೆ ಪೂಜೆ ಮಾಡ್ತಿದ್ದೀವಿ. ಆ ಕಡೆ ಈ ಕಡೆ ಲಕ್ಷ್ಮೀ ಪಾರ್ವತಿ ಇದ್ದಾರಂತೆ. ಚಾಮುಂಡೇಶ್ವರಿ ದೇವಸ್ಥಾನ ಅಂತಾರೆ, ಹೆಣ್ದೇವ್ರ ದೇವಸ್ಥಾನ ಅಂತಾರೆ, ಎಲ್ಲರೂ ಒಂದೇ ಅವತಾರ ಅಂತ ನಾವು ನಂಬಿದ್ದೀವಿ. ಸೊ ಎಲ್ಲರೂ ಒಂದೇ ಅಂತಲೇ ಪೂಜೆ ಮಾಡಬೇಕು. ಇವರು ಬೆನ್ನಿಗೆ ಪೂಜೆ ಮಾಡ್ತಿರೋದು, ಇದು ಬೆನ್ನು, ಇಲ್ಲಿ ಪೂಜೆ ಮಾಡ್ತಾ ಇದ್ದಾರಲ್ಲ ಅದು ದೇವರ ಬೆನ್ನಾಗಿರುತ್ತೆ. ದೇವರ ಮುಖ ಬಿಡ್ಚ್ ಕಡೆ ಅಂದರೆ ಅಣೆಕಟ್ಟಿನ ಕಡೆ ತಿರುಗಿದೆ. ಆ ಕಡೆ ಅಣೆಗಟ್ಟಿದೆಯಲ್ಲ ಮಾರಿ ಕಣಿವೆ, ಆ ಕಡೆ ತಿರುಗಿದೆ. ಆ ರಕ್ಷಣೆಗಾಗಿ ಈ ದೇವಸ್ಥಾನ ಕಟ್ಟಿರೋದು ಅಂತ ಹೇಳ್ತಾರೆ, ಈ ದೇವರು ಇಲ್ಲಿರೋದು ಅಂತ ಹೇಳ್ತಾರೆ. ಸೊ ದೇವ್ರ ಮುಖ ಆ ಕಡೆ ಇದೆ, ಬೆನ್ನು ಈ ಕಡೆ ಇದೆ. ಬೆನ್ನಿಗೆ ನಾವು ಪೂಜೆ ಮಾಡಿ ಕೈ ಮುಕ್ಕೋತಿದ್ದೀವಿ. ಅವತ್ತಿಂದನೂ 400-500 ವರ್ಷ ಹಳೇ ದೇವಸ್ಥಾನ ಅಂತ ಇದು, ಹಳೆ ದೇವರಂತೆ ಇದು. ಅವತ್ತಿಂದನೂ ಬೆನ್ನಿಗೆ ಪೂಜೆ ಆಗ್ತಿರೋದು, ಬೆನ್ನಿಗೆ ಅಲಂಕಾರ ನಡೀತಾ ಇರೋದು ಅಂತ ಅವ್ರು ಹೇಳ್ತಾಯಿದ್ರು. ಅವ್ರಿಗೆ ಸ್ವಲ್ಪ ಶೈ ಅನಿಸುತ್ತೆ, ಅವರು ಕ್ಯಾಮ್ರಾ ಮುಂದೆ ಬಂದು ಮಾತಾಡಲಿಲ್ಲ, ಆ ಕಡೆ ಮಾತಾಡ್ತಾಯಿದ್ರು. ನಾನು ಅದನ್ನು ಕ್ಯಾಪ್ಚರ್ ಮಾಡಿಕೊಂಡೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋದಲ್ಲಿ ಏನಾದ್ರು ತಪ್ಪಾಗಿ ನಾನು ಮಾತಾಡಿದರೆ ದಯವಿಟ್ಟು ಕ್ಷಮೆ ಇರಲಿ, ಅಥವಾ ತಪ್ಪು ಮಾಹಿತಿ ಕೊಟ್ಟಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಈ ದೇವಸ್ಥಾನದ ಬಗ್ಗೆ ಇನ್ನೂ ಮಾಹಿತಿ ಕೊಟ್ಟಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you so much for watching. ದೇವರಿಗೆ ಕೈ ಮುಕ್ಕೊಂಡು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ಳೋಣ. ಹಾಗೆ ಯಾರೆಲ್ಲ ಈ ವಿಡಿಯೋ ಫುಲ್ಲು ನೋಡಿದ್ದೀರಾ ಅವ್ರಿಗೆಲ್ಲ ನನ್ನ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಕಮೆಂಟು, ಲೈಕು, ಹೈಪು ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋ ಆ ಡ್ಯಾಮ್ದಾಗಿರುತ್ತೆ. Thank you for watching.